ಹಾಯ್, ಹೆಲೋ, ನಮಸ್ತೆ, welcome to Nanasu cooking channel. ನಾನಿವತ್ತು ಮನೆಯಲ್ಲೇ ಹಾಲಿನ ಪೌಡರಿಂದ ಪನ್ನೀರನ್ನ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಮೊದಲನೇದಾಗಿ ಒಂದು 1/4 kg ಆಗೋಷ್ಟು ಹಾಲಿನ ಪೌಡರನ್ನು ತಗೊಂಡಿದ್ದೀನಿ. ಒಂದು ದೊಡ್ಡ ಬಟ್ಲಲ್ಲಿ ತಗೊಂಡಿದ್ದೀನಿ, ನೋಡ್ತಾ ಇರ್ಬೋದು ನೀವಿಲ್ಲಿ. ಮತ್ತು ಒಂದು ಗಟ್ಟಿ ತಳದ ಪಾತ್ರೆಯನ್ನು ತಗೊಂಡಿದ್ದೀನಿ, ಒಂದು ದೊಡ್ಡ ಪಾತ್ರೆಯನ್ನು ತಗೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ದೊಡ್ಡ ಸೈಜಿನ ಪಾತ್ರೆ ತಗೊಂಡ್ರೆ ಒಳ್ಳೆಯದು. ನೆಕ್ಸ್ಟು ನಾನು ಅದಕ್ಕೆ ಹಾಲಿನ ಪೌಡರ್ನ ಹಾಕ್ಕೊತಾ ಇದ್ದೀನಿ ಮತ್ತು ಅದಕ್ಕೆ ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ಹಾಲಾಗಿ ಕನ್ವರ್ಟ್ ಮಾಡಿಕೊಡೋದಕ್ಕೆ ನಾನು ಇಲ್ಲಿ ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ದೊಡ್ಡ ಗ್ಲಾಸಲ್ಲಿ ನೀರನ್ನು ಸೇರಿಸ್ಕೊತಾ ಇದ್ದೀನಿ. 1/4 kg ಪೌಡರ್ಗೆ ನಾವು ಒಂದು 2 ಲೀಟರ್ ಹಾಲನ್ನು ತಯಾರು ಮಾಡ್ಕೊಬೋದು. ಅದಕ್ಕೆ ನಾನಿಲ್ಲಿ 3 ಗ್ಲಾಸಷ್ಟು, ಒಂದು ದೊಡ್ಡ ಗ್ಲಾಸಲ್ಲಿ 3 ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಹಾಲನ್ನು ಜಾಸ್ತಿ ನೀರು ಹಾಕ್ಕೊಂಡಿಲ್ಲ, ಗಟ್ಟಿಯಾಗಿ ಮಾರ್ಕೆಟಲ್ಲಿ ಹೇಗೆ ಹಾಲು ಪ್ಯಾಕೆಟ್ ಸಿಗುತ್ತೋ ಅದೇ ರೀತಿ ಫ್ಯಾಟಿ ಮಿಲ್ಕ್ ಹೇಗಿರುತ್ತೋ ಆ ರೀತಿ ಗಟ್ಟಿಯಾಗಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಅದನ್ನು ಕಾಯೋದಕ್ಕೆ ನಾನಿಲ್ಲಿ ಸ್ಟೌವನ್ನು ಆನ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಇಲ್ಲಿ ಅದು ಕಾಯ್ತಾ ಇರಲಿ. ಅಷ್ಟರಲ್ಲಿ ನಾನಿದನ್ನು ಪನ್ನೀರ್ ಮಾಡೋದಕ್ಕೆ ಹಾಲು ಹೊಡ್ಕೊಳ್ಳೋದಕ್ಕೆ 2 ನಿಂಬೆಹಣ್ಣನ್ನು ತಗೊಂಡು ಅದನ್ನು ಜ್ಯೂಸನ್ನ ತೆಕ್ಕೊಳ್ಳೋಣ. ಇವಾಗ ಜ್ಯೂಸನ್ನು ನಾನಿಲ್ಲಿ ತೆಗಿತಾ ಇದ್ದೀನಿ ಸಪ್ರೇಟಾಗಿ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ಜ್ಯೂಸು ತೆಗಿತಾ ಇರೋವಂಥದ್ದು. ಇದು ನಿಂಬೆಹಣ್ಣು ಮನೇಲಿ ಇಲ್ಲ ಅಂದರೂ ಪರವಾಗಿಲ್ಲ, ನೀವು ವಿನೆಗರ್ ಆದರೂ ಬಳಸ್ಕೊಂಡು ಹಾಲನ್ನು ಒಡೆಸ್ಕೊಬೋದು. ಯಾವುದು ಹುಳಿ ಅಂಶ ಇರುತ್ತೋ ಅದನ್ನು ಹಾಕ್ಕೊಂಡು ಬೇಕಂದರೆ ಹಾಲನ್ನು ನಾವಿಲ್ಲಿ ಒಡೆಸ್ಕೊಬೋದು, ಪನ್ನೀರಾಗಿ ತಯಾರಿಸ್ಕೋಬೋದು. ನೋಡ್ತಾ ಇರ್ಬೋದು ಜ್ಯೂಸ್ ಇಲ್ಲಿ 2 ನಿಂಬೆಹಣ್ಣಿಗೆ ಇಷ್ಟು ಜ್ಯೂಸ್ ಸಿಕ್ಕಿದೆ. ಇವಾಗ ಇಲ್ಲಿ ಹಾಲು ಕಾಯ್ತಾ ಇದೆ, ಆಲ್ಮೋಸ್ಟ್ ಕಾಯ್ದಿದೆ. ಇದು ಚಿಕ್ಕ ಪಾತ್ರೆ ಆದ್ದರಿಂದ ಉಕ್ಕೋಗೋವಂಥ ಚಾನ್ಸಸ್ ಇರುತ್ತೆ ಅಂದ್ಬಿಟ್ಟು ನಾನು ಸ್ಪೂನಲ್ಲಿ ಇಲ್ಲಿ ತಿರುಕೊತಾ ಇದ್ದೀನಿ ಸ್ವಲ್ಪ. ಮತ್ತು ಇದು ಹಾಲಿನ ಪೌಡರ್ ಆದ್ದರಿಂದ ತಳದಲ್ಲಿ ಸ್ವಲ್ಪ ತಳ ಹಿಡಿಯುವಂಥ ಚಾನ್ಸಸ್ಸು ಇರುತ್ತೆ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಸ್ಪೂನಲ್ಲಿ ತಿರುಕೊತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ನಿಂಬೆಹಣ್ಣಿನ ರಸನ ಹಾಕ್ಕೊತಾ ಇದ್ದೀನಿ. ಇದು 2 ಟೈಮ್ಸ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಒಂದು ಟೈಮಲ್ಲಿ ಸ್ಕಿಪ್ ಆಗಿದೆ, ಆದ್ದರಿಂದ ಗೊತ್ತಾಗ್ತಿಲ್ಲ. ಈಗ ನೋಡ್ತಾ ಇರ್ಬೋದು ಇಲ್ಲಿ ಹಾಲು ಹೇಗೆ ಹೊಡಿತಾ ಇದೆ ಅಂತ. ಇದು ಗಟ್ಟಿ ಆಗೋವರೆಗೂ ನಾವು ಸ್ಪೂನ್ ಎತ್ತದಲ್ಲೇ ತಿರುಗಿಸ್ಕೊತಾ ಬರಬೇಕಾಗುತ್ತೆ. ಅದು ಹಾಲು ಹೊಡೆದಿರೋ ಅಂಥ ಅಂಶ ಪನ್ನೀರಾಗಿ ಕನ್ವರ್ಟ್ ಆಗೋವರೆಗೂ ನಾವಿಲ್ಲಿ ಗಟ್ಟಿ ಆಗೋವರೆಗೂ ತಿರುಗಿಸ್ಕೊತಾ ಇರಬೇಕಾಗುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ಪನ್ನೀರ್ ರೆಡಿ ಆಗ್ತಾ ಇದೆ. ಆಲ್ಮೋಸ್ಟ್ 80% ಆಗ್ತಾ ಬಂದಿದೆ. ಅದೆಲ್ಲ ಫುಲ್ಲು ನೀರು ಬಿಟ್ಕೊಬೇಕು. ಅಂಥವರೆಗೂ ನಾವಿಲ್ಲಿ ಲೋ ಫ್ಲೇಮಲ್ಲಿ, ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಟು ತಿರುಗಿಸ್ಕೊತಾ ಬರಬೇಕಾಗುತ್ತೆ.
ಅದು ನಾವು ತಿರುಗಿಸ್ತಾ ತಿರುಗಿಸ್ತಾ ನಮಗೆ ಗೊತ್ತಾಗುತ್ತೆ, ಅದು ಫುಲ್ಲು ನೀರು ಬಿಟ್ಕೊಳ್ಳುತ್ತೆ. ಹಾಲು ಬೇರೆ ಮತ್ತು ಪನ್ನೀರ್ ಬೇರೆ ಸಪ್ರೇಟ್ ಆಗುತ್ತೆ. ಅಂಥವ್ರಿಗೂ ನಾವು ತಿರುಗಿಸ್ಕೊತಾ ಇರಬೇಕಾಗುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ಆಗ್ತಾ ಇದೆ. ಅದು ನೀರು ಸಪ್ರೇಟ್ ಆಗೋವರೆಗೂ ನಾವು ತಿರುಗಿಸ್ಕೊಂಡು ಬೇಯಿಸ್ಕೊಳ್ಳೇಬೇಕಾಗುತ್ತೆ. ಇದು ಆಲ್ಮೋಸ್ಟ್ ನೀರು ಸಪ್ರೇಟ್ ಆಗೋ ಹಂತಕ್ಕೆ ಬರ್ತಾ ಇದೆ. ಇವಾಗಿಲ್ಲಿ ಆಲ್ಮೋಸ್ಟ್ 90% ಆಗ್ತಾ ಇದೆ. ನೋಡ್ಬೋದು ನೀವಿವಾಗ ಇಲ್ಲಿ ನೀರು ಸಪ್ರೇಟಾಗಿ ಮತ್ತು ಪನ್ನೀರ್ ಸಪ್ರೇಟಾಗಿ ನಮಗೆ ಕಾಣಿಸ್ತಾ ಇದೆ. ಇವಾಗಿಲ್ಲಿ ಆಗಿದೆ ಪನ್ನೀರು. ನೋಡ್ತಾ ಇರ್ಬೋದು, ಅದು ನೀರು ಸಪ್ರೇಟಾಗಿ ಕುದೀತಾ ಇದೆ. ಇದಾಗಿದೆ 100%. ಇವಾಗ ಇದು ಆಗಿದೆ, ರೆಡಿ ಆಗಿದೆ. ಇವಾಗ ನಾನು ಇದನ್ನು ಟೆಸ್ಟ್ ಮಾಡೋದಕ್ಕೆ ಅಂತಂದ್ಬಿಟ್ಟು ಕೈಯಲ್ಲಿ ಸ್ವಲ್ಪ ತಗೊಂಡು ನೋಡಿದಾಗ ಅದು ಉಂಡೆ ಆಗಬೇಕು. ಪನ್ನೀರು ಬಂದು ರಬ್ಬರ್ ಥರ ಆಗಿ ಉಂಡೆ ಆಗಬೇಕು. ಆವಾಗ ಅದು ಆಗಿದೆ ಅಂತ ಅರ್ಥ ನಮಗೆ ಗೊತ್ತಾಗುತ್ತೆ. ಪನ್ನೀರ್ ಪರ್ಫೆಕ್ಟಾಗಿ ರೆಡಿ ಆಗಿದೆ, ಅದು ಬೆಂದು ರೆಡಿ ಆಗಿದೆ ಅಂತ ಗೊತ್ತಾಗುತ್ತೆ ನಮಗೆ. ನಾವು ಕೈಯಲ್ಲಿ ಹಿಡ್ದು ನೋಡಿದಾಗ ಅದು ಉಂಡೆ ಆಗಬೇಕು, ಆವಾಗ ಫುಲ್ ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ಅದು ಯಾವ ರೀತಿ ಉಂಡೆ ಆಗಿದೆ ಅಂತ. ಇದಿಲ್ಲಿ ಈ ಥರ ಆದರೆ ಪರ್ಫೆಕ್ಟಾಗಿ ಪನ್ನೀರು ರೆಡಿಯಾಗಿದೆ ಅಂತ. ಇದನ್ನು ಇವಾಗ ತಣ್ಣಕ್ಕಾಗೋದಕ್ಕೆ ಇಟ್ಟಿದ್ದೀನಿ. ಇದು ಪೂರ್ತಿ 1 ಅವರ್ ಕಂಪ್ಲೀಟಾಗಿ ತಣ್ಣಕ್ಕಾದಮೇಲೆ ನಾನಿಲ್ಲಿ ಒಂದು ಪಾತ್ರೆಯನ್ನು ತಗೊಂಡಿದ್ದೀನಿ. ಅದಕ್ಕೆ ಒಂದು ಬಿಳಿ ಬಟ್ಟೆ, ಒಂದು ಚೆನ್ನಾಗಿ ವಾಶ್ ಆಗಿರೋ ಅಂಥ ಬಟ್ಟೆನ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಪನ್ನೀರು ಮತ್ತು ನೀರನ್ನು ಸಪ್ರೇಟ್ ಮಾಡೋದಕ್ಕೆ, ಸೋಸ್ಕೊಳ್ಳೋದಕ್ಕೆ ಹಾಕ್ಕೊಂಡಿದ್ದೀನಿ. ಒಂದು ಬಟ್ಟೆ ಮತ್ತು ಒಂದು ಪಾತ್ರೆನ ಹಾಕ್ಕೊಂಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು ನಾನಿಲ್ಲಿ ಸಪ್ರೇಟಾಗಿ ನೀರು ಸಪ್ರೇಟು ಮತ್ತು ಪನ್ನೀರನ್ನ ಸಪ್ರೇಟಾಗಿ ಸೋಸ್ಕೊತಾ ಇದ್ದೀನಿ.
ನೋಡ್ತಾ ಇರ್ಬೋದು, ನಮಗೆ ಆಲ್ಮೋಸ್ಟ್ ಒಂದು 1/4 kg ಆಗೋಷ್ಟು ಪನ್ನೀರು ಸಿಕ್ಕಿದೆ. ಇವಾಗ ಇದನ್ನು ಫುಲ್ಲು ನೀರನ್ನೆಲ್ಲ ಗಟ್ಟಿಯಾಗಿ ಹಿಂಡ್ಬಿಟ್ಟು ನಮಗೆ ಎಷ್ಟು ಸಾಧ್ಯನೋ ಅಷ್ಟು ಗಟ್ಟಿಯಾಗಿ ನೀರನ್ನು ತೆಗೆದುಬಿಡಬೇಕು ಬಟ್ಟೆಯಿಂದ. ಕಾಟನ್ ಬಟ್ಟೆ ಆದರೆ ತುಂಬಾ ಒಳ್ಳೆಯದು, ನೀರು ಆಚೆ ಹೋಗೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಕಾಟನ್ ಬಟ್ಟೆ. ಕಾಟನ್ ಬಟ್ಟೆ ನೀರನ್ನು ಹಿಡಿದು ಇಟ್ಕೊಳ್ಳೋದಿಲ್ಲ. ಆದ್ದರಿಂದ ಇದನ್ನು ನಿಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಗಟ್ಟಿಯಾಗಿ ಹಿಂಡ್ಕೊಬೇಕು, ನೀರನ್ನು ಹಿಂಡ್ಕೊಬೇಕು. ನೋಡ್ತಾ ಇರ್ಬೋದು ನಾನಿಲ್ಲಿ ಯಾವ ರೀತಿಯಾಗಿ ಹಿಂಡಿ ಇಟ್ಕೊಂಡಿದ್ದೀನಿ ಅನ್ನೋದನ್ನು ನೋಡಿ. ಪನ್ನೀರು ನಮಗೆ ಆಲ್ಮೋಸ್ಟ್ ಒಂದು 1/4 kg ಪನ್ನೀರು ಸಿಕ್ಕಿದೆ. 1/4 kg ಆಗೋಷ್ಟು ಪೌಡರಿಗೆ 1/4 kg paneer ಸಿಕ್ಕೇ ಸಿಗುತ್ತೆ. ಇವಾಗ ನಾನು ಇದನ್ನು ಒಂದು ನೀರು ಹಾಕ್ಕೊಂಡು ವಾಶ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ನಾವು ಹಾಲನ್ನು ಒಡೆಯೋದಕ್ಕೆ ನಿಂಬೆಹಣ್ಣು ಹಾಕ್ಕೊಂಡಿದ್ದೆವು ಅಲ್ವಾ, ಆದ್ದರಿಂದ ನಿಂಬೆಹಣ್ಣು ಸ್ಮೆಲ್ಲು ಪನ್ನೀರಲ್ಲಿ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನೀರನ್ನು ಹಾಕ್ಕೊಂಡು ಪನ್ನೀರನ್ನು ವಾಶ್ ಮಾಡ್ಕೊಂಡು ಮತ್ತೆ ಒಂದು ಸಲ ಬಟ್ಟೆನಲ್ಲಿ ಸೋಸ್ಕೊಂಡು ಹಿಂಡ್ಕೊತಾ ಇದ್ದೀನಿ. ನೀರಿಲ್ಲದೆ ಇರೋ ರೀತಿಯಲ್ಲಿ ಹಿಂಡ್ಕೊತಾ ಇದ್ದೀನಿ. ಆಲ್ಮೋಸ್ಟ್ 90% ನೀರನ್ನು ನೀವು ಇಲ್ಲೇ ಹಿಂಡ್ಕೊಂಡ್ರೆ ತುಂಬಾ ಒಳ್ಳೆಯದು. ನೋಡ್ತಾ ಇರ್ಬೋದು, ಇವಾಗ ಈ ರೀತಿಯಾಗಿ ಹಿಂಡ್ಕೊಬೇಕು. ಇವಾಗ ನೆಕ್ಸ್ಟು ಒಂದು ಪ್ಲೇಟ್ನಲ್ಲಿ ನಾನು ಪನ್ನೀರನ್ನು ಬಟ್ಟೆ ಸಮೇತ ಇಡ್ತಾಯಿದ್ದೀನಿ. ಉಳಿದಿರೋ ಅಂಥ ಬಟ್ಟೆನ ನಾನು ಪನ್ನೀರ್ ಕೆಳಗಡೆ ಹಾಕ್ತಾಯಿದ್ದೀನಿ. ಮತ್ತು ಅದಕ್ಕೆ ಒಂದು ಭಾರವಾಗಿರೋ ವೆಯ್ಟನ್ನು ಇಡ್ತಾಯಿದ್ದೀನಿ. ಯಾಕಂದರೆ ಪನ್ನೀರಲ್ಲಿ ಉಳಿದಿರೋ ಅಂಥ ನೀರು ಬರಲಿ ಅಂತ ಅನ್ನೋದು ಕಾರಣಕ್ಕೋಸ್ಕರ ನೀರೆಲ್ಲ ಪೂರ್ತಿಯಾಗಿ ಕಂಪ್ಲೀಟ್ 100% ನೀರಿಲ್ದಲೇ ಹೋಗಬೇಕು. ನೋಡ್ತಾ ಇರ್ಬೋದು, ಇಲ್ಲಿ ಆಲ್ಮೋಸ್ಟ್ ನಾನು 1 ಅವರ್ನ ಬಿಟ್ಟು ಆದಮೇಲೆ ಆ ಕೆಳಗಡೆ ಬಟ್ಟೆಗೆಲ್ಲ ನೀರು ಇಳ್ಕೊಂಡಿದೆ. 1 ಅವರ್ ಕಂಪ್ಲೀಟ್ 1.5 ಅವರ್ ಇಟ್ಟರೆ ಸಾಕಾಗುತ್ತೆ. ಭಾರ ತುಂಬ ವೆಯ್ಟ್ ಇರೋ ಅಂಥದ್ದು ಏನಾದರೂ ಇಡಬೇಕಾಗುತ್ತೆ. ನೆಕ್ಸ್ಟ್ ಮತ್ತೆ ಆ ನೀರನ್ನೆಲ್ಲ ಚೆಲ್ಬಿಟ್ಟು ನಾನು ಮತ್ತೆ ಒಂದ್ಸಲಿ ವೆಯ್ಟನ್ನು ಇಡ್ತೀನಿ. ನೋಡ್ತಾ ಇರ್ಬೋದು, ಇವಾಗ ನಾನು ಶೇಪ್ಗೋಸ್ಕರ ಇವಾಗ ಅದು ಬಟ್ಟೆನ ಸೈಡ್ಗೆ ಹಾಕ್ಬಿಟ್ಟು ಮತ್ತು ಶೇಪಿಗೋಸ್ಕರ ನಾನಿಲ್ಲಿ ಅದನ್ನು ಸ್ವಲ್ಪ ಫ್ಲಾಟ್ ಮಾಡಿಬಿಟ್ಟು ವೆಯ್ಟನ್ನ ಇಡ್ತೀನಿ. ಇನ್ನು ಸ್ವಲ್ಪ ನೀರೇನಾದರೂ ಇದ್ದರೆ ಬರಲಿ ಈಚೆಗೆ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಮತ್ತೆ ವೆಯ್ಟನ್ನು ಇಡ್ತೀನಿ. ಬಟ್ಟೆನ ಸೈಡ್ಗೆ ಇಟ್ಬಿಟ್ಟು ವೆಯ್ಟನ್ನು ಇಟ್ಟಿದ್ದೀನಿ. ಇದು ಆಲ್ಮೋಸ್ಟ್ ಒಂದು ಅರ್ಧ ಗಂಟೆ ಈ ಥರ ಇಟ್ಟರೆ ಸಾಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು ಪನ್ನೀರು ಯಾವ ಥರ ಬಂದಿದೆ ಅಂತ. ಸ್ವಲ್ಪನೂ ನೀರಿಲ್ದಲೆ ಎಲ್ಲ ಶೋಧಿಸಿ ಈ ರೀತಿಯಾಗಿ ಪನ್ನೀರು ನಮಗೆ ಸಿಕ್ಕಿದೆ. ಇದನ್ನು ಇವಾಗ ನಾವು ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಬೇಕು.
ಸೇಮ್ ಅಂಗಡಿಯಲ್ಲಿ ನಮಗೆ ಯಾವ ಥರ ಮಾರ್ಕೆಟಲ್ಲಿ ಸಿಗುತ್ತೋ ಅದೇ ರೀತಿ ಪನ್ನೀರು ಮನೆಯಲ್ಲಿ ತುಂಬ ಚೆನ್ನಾಗಿ ರೆಡಿಯಾಗುತ್ತೆ. ಮಾರ್ಕೆಟಲ್ಲಿ ಪ್ರಿಸರ್ವೇಟಿವ್ಸ್ ಎಲ್ಲ ಹಾಕಿ ತಿಂಗ್ಳುಗಟ್ಟಲೆ ಸ್ಟೋರ್ ಮಾಡಿ ಇಟ್ಟಿರ್ತಾರೆ. ಅದರಿಂದ ಆರೋಗ್ಯ ಸಮಸ್ಯೆಯೂ ಬರ್ಬೋದು. ಈ ಥರ ಮನೆಯಲ್ಲಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗೂ ಇರುತ್ತೆ. ನೋಡ್ಬೋದು ಇಲ್ಲಿ ಎಷ್ಟು ಬೌನ್ಸಿ ಬೌನ್ಸಿಯಾಗಿ ಪ್ಲಫಿ ಪ್ಲಫಿಯಾಗಿ ಇದೆ ಪನ್ನೀರು ಅಂತ ಕಾಣಿಸ್ತಾ ಇದೆ. ಇಲ್ಲಿ ನಮಗೆ 1/4 kg ಆಗೋಷ್ಟು ಪನ್ನೀರು ಸಿಕ್ಕಿದೆ. ಇದು ಇಷ್ಟೇ ಸಿಂಪಲ್ ಆ್ಯಂಡ್ ಈಸಿ ಹಾಲು ಪೌಡರಿಂದ ಹೇಗೆ ತಯಾರಿಸ್ಕೋಬೋದು ಅಂತ ನಿಮಗೆ ತಿಳ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಪ್ಲೀಸ್ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.